ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನೋಡಿ ಸ್ವಲ್ಪನೂ ಗಟ್ಟಿಯಾಗ್ದಿರೇ ತುಂಬ ಸಿಂಪಲ್ಲಾಗಿ ಕಡಿಮೆ ಸಮಯದಲ್ಲಿ ಶಾವಿಗೆ ಪಾಯಸ ಹೇಗೆ ಮಾಡೋದು ಮತ್ತು ಬೇಕಾಗೋ ಪದಾರ್ಥ ತೋರಿಸ್ತೀನಿ ನೋಡಿ. ನಿಮ್ಮ ಮನೆಗೆ ಯಾವುದೊಂದು ಫಂಕ್ಷನ್ ಇಲ್ಲ ಇಲ್ಲ ಯಾರೋ ಒಂದು ಗೆಸ್ಟ್ ಬಂದಾಗ ನೋಡಿ ಈ ಥರ ಪಾಯಸ ಮಾಡಿಕೊಡಿ, ಅವರು ತುಂಬ ಇಷ್ಟಪಟ್ಟು ಕುಡಿತಾರೆ. ಹಾಗೆ ನಿಮ್ಮ ಹತ್ರ ಈ ರೆಸಿಪಿ ಹೇಗೆ ಮಾಡೋ ಅಂತ ತಿಳ್ಕೊಂಡೋಗಿ ಅವರು ಟ್ರೈ ಮಾಡಿ ನೋಡ್ತಾರೆ. ನೋಡಿ, ಬೇಕಾದ ಪದಾರ್ಥ ಮಾಡೋ ವಿಧಾನ ತೋರಿಸ್ತೀನಿ, ಹೇಗೆ ಮಾಡೋದು ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದಂತ. ಬನ್ನಿ ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ. ನಾನು ನೋಡಿ ಒಂದು ಬೌಲ್ ಆಗೋಷ್ಟು ಶಾವಿಗೆ ತೊಗೊಂಡಿದ್ದೀನಿ. ನೀವು ಯಾವ ಶಾವಿಗೆ ಆದರೂ ಬಳಸ್ಬೋದು. ನಾನು ನೋಡಿ ಅದೇ ಬೌಲಲ್ಲಿ ಅರ್ಧ ಬೌಲು ಶುಗರ್ ತೊಗೊಂಡಿದ್ದೀನಿ. ನಿಮಗೆ ರುಚಿ ತಕ್ಕಷ್ಟು ನೋಡಿ ಆ್ಯಡ್ ಮಾಡ್ಕೊಳ್ಳಿ. ನಾನು ಅರ್ಧ ಲೀಟರು ಹಾಲು ತೊಗೊಂಡಿದ್ದೀನಿ. ನೋಡಿ, ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ಬಾದಾಮು, ದ್ರಾಕ್ಷಿ ತೊಗೊಂಡು, ಹಾಗೆ ಸ್ವಲ್ಪ ತುಪ್ಪ ತೊಗೊಂಡಿದ್ದೀನಿ ಒಂದು ಸ್ಪೂನ್ ಆಗೋಷ್ಟು. ಹಾಗೆ ನೋಡಿ ಸ್ವಲ್ಪ ಏಲಕ್ಕಿ, ನಿಮ್ಮ ಹತ್ರ ಏಲಕ್ಕಿ ಪೌಡರ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲು ನಾನು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಶಾವಿಗೆನ ಹುರ್ಕೊಳ್ಳೋಣ. ಒಂದು ಸ್ಪೂನು ತುಪ್ಪ ಸೇರಿಸ್ಕೊತೀನಿ. ಈಗ ನೋಡಿ ತುಪ್ಪ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ, ಈಗ ನಾನು ಶಾವಿಗೆ ತೊಗೊಂಡಿದ್ದಲ್ಲ ಅದನ್ನು ಸೇರಿಸ್ಕೊತೀನಿ. ಈಗ ಇದನ್ನ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಪಾಯಸಗೆ ಗೋಲ್ಡನ್ ಕಲರ್ ಇದ್ರೇ ನೋಡೋಕ್ಕೂ ಚೆಂದಾಗಿ ಟೇಸ್ಟೂ ಅದೇ ಥರ ಇರುತ್ತೆ. ನನಗಂತೂ ಗೋಲ್ಡನ್ ಕಲರ್ ಇದ್ರೇ ಪಾಯಸ ರುಚಿ ಚೆನ್ನಾಗಿರೋದು. ನಾನು ನೋಡಿ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊತೀನಿ ತುಪ್ಪದಲ್ಲಿ. ಕಲರ್ ಚೇಂಜ್ ಆಗಬೇಕು. ನಿಮಗೆ ಈ ಥರ ಹುರಿಯೋದು ಇಷ್ಟ ಇಲ್ಲ ಅಂದರೆ ನಿಮಗೆ ಹುರ್ ಪ್ಯಾಕೆಟಲ್ಲೇ ಸಿಗುತ್ತೆ. ನೋಡಿ ಈಗ ನಾನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ. ನೋಡಿ ಕಲರು ಚೇಂಜ್ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಚೇಂಜ್ ಆಗಬೇಕು ಕಲರು. ಇನ್ನೂ ಸ್ವಲ್ಪ ಹುರ್ಕೊಳ್ಳೋಣ ಶಾವಿಗೆನ ಈ ಥರ. ನೋಡಿ ಇಷ್ಟ ಆದರೆ ಸಾಕು. ನಾನೀಗ ತೆಗೆದು ಇದನ್ನ ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತೀನಿ ನೋಡಿ. ಈಗ ನಾನು ಶಾವಿಗೆ ಹುರ್ಕೊಂಡಿದ್ನಲ್ಲ ಅದಕ್ಕೆ ಡ್ರೈ ಫ್ರೂಟ್ಸ್ ಸೇರಿಸ್ಕೊಂಡು ಅದು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಒಂದೆರಡು ನಿಮಿಷ. ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಪಾಯಸ. ನೋಡಿ ಇಷ್ಟ ಆದರೆ ಸಾಕು. ನೋಡಿ ಗೋಡಂಬಿ ಎಲ್ಲ ಉಬ್ತಾ ಇದೆಯಲ್ಲ, ಇಷ್ಟ ಆದರೆ ಸಾಕು. ನಾನೀಗ ಇದನ್ನು ತೆಗೆದ್ಬಿಟ್ಟು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತೀನಿ ನೋಡಿ. ಈಗ ನಾನು ನೋಡಿ ಶಾವಿಗೆ ಮತ್ತು ಡ್ರೈ ಫ್ರೂಟ್ಸು ಹುರ್ಕೊಂಡಿದ್ರಲ್ಲ ಅದೇ ಪಾತ್ರೆಗೆ ಹಾಲು ಸೇರಿಸ್ಕೊತೀನಿ. ಹಾಲು ಸೇರಿಸಿ ಚೆನ್ನಾಗಿ ಕಾಯಿಸ್ಕೋಬೇಕು. ನಾನೀಗ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಅದನ್ನು ಬೆರೆಸ್ಕೊತೀನಿ ನೋಡಿ. ನೋಡಿ ಒಂದು ಬೌಲ ಹಾಲಿಗೆ ಅರ್ಧ ಬೌಲು ನೀರು ಸೇರಿಸ್ಕೊತೀನಿ. ಈಗ ಇದು ಚೆನ್ನಾಗಿ ಕುದೀಲಿ ಹಾಲು. ನೋಡಿ ಈಗ ಹಾಲು ಕುದೀತಾ ಇದೆಯಲ್ಲ, ಈಗ ನಾವು ಇದಕ್ಕೆ ಶಾವಿಗೆ ಸೇರಿಸ್ಕೊಳ್ಳೋಣ.
ನೋಡಿ, ಈ ಥರ ಚೆನ್ನಾಗಿ ಹಾಲು ಕುದಿಬೇಕಾದ್ರೇ ನಾವು ಶಾವಿಗೆ ಆ್ಯಡ್ ಮಾಡ್ಕೋಬೇಕು. ಆಗ ಪಾಯಸ ನಮಗೆ ಪಾಯಸ ತಿಕ್ನೆಸ್ ಬರುತ್ತೆ ನೋಡಿ, ಗಟ್ಟಿನೂ ಆಗಲ್ಲ, ಹಾಗೆ ಸ್ವಲ್ಪ ತೆಳ್ಳಗೆ ಚೆನ್ನಾಗಿರುತ್ತೆ ಪಾಯಸ ನಾವು ತಿನ್ನಬೇಕಾದ್ರೆ. ಈಗ ನಾನು ನೋಡಿ ಈಗ ಶಾವಿಗೆ ಸೇರಿಸಿನಲ್ಲ, ಈಗ ನಾನು ಒಂದು ಫಿಫ್ಟೀನ್ ಮಿನಿಟ್ಸು ಇದನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಇದು ಫಿಫ್ಟೀನ್ ಮಿನಿಟ್ಸು ಚೆನ್ನಾಗಿ ಬಾಯ್ಲ್ ಆಗಲಿ. ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹಾಲು ಕುದಿ ಬರುತ್ತೆ ನೋಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಇದನ್ನ ಬಾಯ್ಲ್ ಮಾಡ್ಕೊತೀನಿ. ಈಗ ನೋಡಿ, ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ನಾವು ಶುಗರ್ ತೊಗೊಂಡಿದ್ದಲ್ಲ, ಅದನ್ನ ಸೇರಿಸ್ಕೊಳ್ಳೋಣ. ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ನೋಡಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಂಡಿದ್ರಲ್ಲ, ಅದನ್ನೇನು ಈಗಲೇ ಸೇರಿಸ್ಕೊತೀನಿ ನಾನು. ನೋಡಿ, ಡ್ರೈ ಫ್ರೂಟ್ಸು ಈಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಕ್ಕರೆ ಸ್ವಲ್ಪ ಚೆನ್ನಾಗಿ ಕರಗಬೇಕಲ್ಲ, ಈಗ ನಾನು ಅದನ್ನೊಂದು ಟೂ ಮಿನಿಟ್ಸು ಚೆನ್ನಾಗಿ ಕರ್ಸ್ಕೊತೀನಿ ಸಕ್ಕರೆ. ನೋಡಿ, ನಮಗೆ ತಿಕ್ನೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಪಾಯಸ. ನಾವು ಎಷ್ಟೇ ಹೊತ್ತು ಇಟ್ಟರೂ ಗಟ್ಟಿಯಾಗಲ್ಲ ಈ ಪಾಯಸ. ನೋಡಿ, ಚೆನ್ನಾಗಿ ಈ ಥರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಹೊತ್ತು ಸಕ್ಕರೆ ಚೆನ್ನಾಗಿ ಸಾಫ್ಟಾಗಿ ಕರಗಲಿ ಸಕ್ಕರೆ. ಈಗ ನೋಡಿ, ಪಾಯಸ ರೆಡಿಯಾಗಿದೆ. ಸಕ್ಕರೆನೂ ಚೆನ್ನಾಗಿ ಕರಗು ನೋಡಿ, ಪಾಯಸನೂ ಚೆನ್ನಾಗಿ ರೆಡಿಯಾಗಿದೆ. ಈಗ ನಾನು ಬೌಲ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಶಾವಿಗೆ ಪಾಯಸ ರೆಡಿಯಾಗಿದೆ. ನಿಮಗೂ ರೆಸಿಪಿ ಇಷ್ಟ ಆದಲ್ಲಿ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್, ಲೈಕು, ಶೇರ್ ಮಾಡಿ. ಬಾಯ್.